ದಿಲೀಪ್ ಕುಮಾರ್ ಸರ್ ಮತ್ತೆ ಜಾಯ್ನ್ ಆಗಿದ್ದಾರೆ. ಸರ್, ಈಗ ಇನ್ನೊಂದು ಹೈಕೋರ್ಟ್ನಲ್ಲಿ ಈಗ ಆತ ಮೇಲ್ಮನವಿಯನ್ನು ಸಲ್ಲಿಸಿದ್ರೆ ಅಲ್ಲಿ ಹೇಗಿರುತ್ತೆ ಅಂತ, ಮತ್ತೆ ಅದು ಟ್ರಯಲ್ ಅದೇ ಅದೇ ಮಾದರಿಯಲ್ಲಿ ನಡಿಬೇಕಾಗುತ್ತಾ ಹೇಗೆ ಅಂತ ಹೈಕೋರ್ಟ್ಗೆ ಹೋದರೆ?
ನೋಡಿ, ಹೈಕೋರ್ಟಲ್ಲಿ ಇವಾಗ ನಿಮಗೆ ಏನು ಅಪೀಲ್ ಹಾಕಿದ್ರೆ, ಸೊ ಅಪೀಲ್ ಹಾಕಿದ್ಮೇಲೆ ಅವರು ರಾಜ್ಯ ಸರ್ಕಾರಕ್ಕೆ ಅಂದ್ರೆ ಗೌರ್ಮೆಂಟಿಗೆ ನೋಟಿಸ್ ಕೊಡುತ್ತೆ.
ಹ್ಞೂ ಓಕೆ.
ನೋಟಿಸ್ ಕೊಟ್ಟ ನಂತರ ಮಾನ್ಯ ಕೆಳ ಹಂತದ ಏನ್ ನ್ಯಾಯಾಲಯ ಇವಾಗ ತೀರ್ಪು ಕೊಟ್ಟಿದೆಯಲ್ಲ, ಅಲ್ಲಿಂದ ಪೂರ್ತಿ ರೆಕಾರ್ಡ್ ಅನ್ನ ಅವರು ಕಾಲ್ ಫಾರ್ ಮಾಡ್ತಾರೆ ಹೈಕೋರ್ಟ್ ಅಲ್ಲಿ.
ಹ್ಞೂ ಹ್ಞೂ
ಕಾಲ್ ಫಾರ್ ರೆಕಾರ್ಡ್ ಮಾಡಿಬಿಟ್ಟು ಮತ್ತೆ ಅಲ್ಲಿರ್ತಕ್ಕಂಥ ಎಲ್ಲ ಎವಿಡೆನ್ಸು ಮತ್ತೆ ಡಾಕ್ಯುಮೆಂಟ್ಸ್ನ ನೀವು ಪೇಪರ್ ಬುಕ್ ಮಾಡಿ ಫೈಲ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಪೇಪರ್ ಬುಕ್ ಅಂತ ಹೇಳಿದ್ರೆ ಇವಾಗ ಡಿವಿಷನ್ ಬೆಂಚ್ ಮುಂದೆ ಈ ಈ ಅಂದ್ರೆ ಅಬೌಟ್ ಲೈಫ್ ಇಂಪ್ರಿಸನ್ಮೆಂಟ್ ಎಲ್ಲ ಡಿವಿಷನ್ ಬೆಂಚ್ ಮುಂದೆ ಬರುತ್ತೆ.
ಹ್ಞೂ
ಆ ಡಿವಿಷನ್ ಬೆಂಚ್ ಮುಂದೆ ಬರೋದಕ್ಕೆ ಯಾಕಂದ್ರೆ ಹೊರದೇ ಹೊರ ರಾಜ್ಯದಿಂದ ಯಾರಾದ್ರೂ ನ್ಯಾಯಾಧೀಶರು ಬಂದಿದ್ರೆ ಅವರಿಗೆ ಕನ್ನಡ ಅರ್ಥ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸೊ ಅಲ್ಲಿರ್ತಕ್ಕಂತಹ ಏನ್ ಕನ್ನಡ ಅಂಶಗಳನ್ನೆಲ್ಲ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡ್ಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಕನ್ನಡ ಟೈಪ್ಡ್ ಅಂದ್ರೆ ಹ್ಯಾಂಡ್ ರಿಟನ್ ಕಾಪಿ ಏನೇ ಇದ್ರು ಕೂಡ ಅದನ್ನ ಟೈಪ್ಡ್ ಕಾಪಿ ಮಾಡಿ ಹಾಕ್ಬೇಕಾಗತ್ತೆ.
ಎಸ್
ಈ ರೀತಿ ಪೇಪರ್ ಬೈಂಡಿಂಗ್ ಮಾಡಿಬಿಟ್ಟು ಕೋರ್ಟ್ಗೆ ಅಂದ್ರೆ ಪೂರ್ತಿ ಎಲ್ಲಾ ಕೋರ್ಟ್ ರೆಕಾರ್ಡ್ಗಳನ್ನ ಇವರು ಯಾರು ಅಪೀಲ್ ಹಾಕ್ತಾರೆ ಅವರಿಗೆ ನ್ಯಾಯಾಲಯ ನಿರ್ದೇಶನ ಕೊಡುತ್ತೆ, ನೀವು ಪೇಪರ್ ಬುಕ್ನ ಫೈಲ್ ಮಾಡಿ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಆ ಪೇಪರ್ ಬುಕ್ ಫೈಲ್ ಮಾಡಿದ ಮೇಲೆ ಇದನ್ನ ಅಂದ್ರೆ ವಾದವನ್ನ ಕೇಳಿ, ಅಂದ್ರೆ ಯಾವುದೇ ರೀತಿ ಸಾಕ್ಷಿ ವಿಚಾರಣೆ ಆಗ್ಲಿ ಬೇರೆ ಯಾವುದು ಇರೋದಿಲ್ಲ, ಇವಾಗೆಲ್ಲ ಕಂಪ್ಲೀಟ್ ಆಗಿದೆ.
ಹ್ಞೂ ಓಕೆ. ಹ್ಞೂ
ಓನ್ಲಿ ಅಂದ್ರೆ ಮಾನ್ಯ ಉಚ್ಚ ನ್ಯಾಯಾಲಯ ಈ ಕೆಳಗಡೆ ಇರ್ತಕ್ಕಂತಹ ಸಾಕ್ಷಿಗಳ ಹೇಳಿಕೆ ಮತ್ತೆ ಅವ್ರದ್ದು ಕ್ರಾಸ್ ಎಕ್ಸಾಮಿನೇಷನ್ ಮತ್ತೆ ದಾಖಲಾತಿಯ ಆಧಾರದ ಮೇಲೆ ಎರಡೂ ಕಡೆ ವಾದವನ್ನ ಕೇಳಿ ಹೊಸದೇನಾರು ಫೈಂಡಿಂಗ್ ಕೊಡ್ಬೋದಾ ಅಂದ್ರೆ ಅಪೀಲ್ ಸ್ಟೇಜ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಬರೀ ಪಾಯಿಂಟ್ ಆಫ್ ಲಾ ಮೇಲೆ ಹೋಗಲ್ಲ ಈ ರೀತಿ ಅಪೀಲ್ ಅಲ್ಲಿ.
ಹ್ಞೂ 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 ಓಕೆ. ಹ್ಞೂ
ಇದು ಫಸ್ಟ್ ಅಪೀಲ್ ಆಗಿರೋದ್ರಿಂದ ಮಾನ್ಯ ಕೆಳಹಂತದ ನ್ಯಾಯಾಲಯ ಯಾವ ರೀತಿ ಅಂದ್ರೆ ಆ ಸಾಕ್ಷಿಯನ್ನ ಅವರು ತುಲನೆ ಮಾಡಿದ್ದಾರೆ, ಡಿಸ್ಕಸ್ ಮಾಡಿದ್ದಾರೆ, ಅದೇ ರೀತಿ ಕೂಡ ಮಾನ್ಯ ಉಚ್ಚ ನ್ಯಾಯಾಲಯ ಕೂಡ ಫಸ್ಟ್ ಅಪಲೇಟ್ ಕೋರ್ಟ್ ಆಗಿರೋದ್ರಿಂದ ಮಾಡ್ಬೇಕಾಗತ್ತೆ.
ಹ್ಞೂ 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 ಹ್ಞೂ
ಪ್ರತಿಯೊಂದು ಅಂಶವನ್ನು ಕೂಡ ವಾದವನ್ನ ಕೇಳಿ ಪರಿಗಣಿಸಿ ಕೆಳ ಹಂತದ ನ್ಯಾಯಾಲಯ ಮಾಡಿರ್ತಕ್ಕಂಥ ತೀರ್ಪು ಸರಿ ಇದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ತೀರ್ಮಾನಕ್ಕೆ ಬರುವಂತ ಜವಾಬ್ದಾರಿ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಇವಾಗಿದೆ.
ಓಕೆ. ಹ್ಞೂ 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 ಸರ್, ಈಗ ಒಂದು ಚರ್ಚೆ ಆಗ್ತಾ ಇರೋದು ನೀವು ಗಮನಿಸಿರ್ಬೋದು ಬಹುಶಃ, ಇವತ್ತು ಎರಡು ಮುಕ್ಕಾಲಿಗೆ ಶಿಕ್ಷೆ ಪ್ರಮಾಣ ಪ್ರಕಟ ಅಂತ ನಾವೆಲ್ಲ ನಿರೀಕ್ಷೆ ಮಾಡ್ತಾ ಇದ್ವಿ. ನಾಲ್ಕು ನಾಲ್ಕು ಕಾಲ್ವರೆಗೂ ಕೂಡ ವೇಟ್ ಮಾಡ್ತಿದ್ವಿ ಸರ್.
ಹೌದು.
ಆ ಆ ಟೈಮ್ ಇದೆ ಅಲ್ವಾ, ಸುಮಾರು ಒಂದು ಒಂದೂವರೆ ಗಂಟೆ ವಿಳಂಬ ಆಗಿದ್ದಕ್ಕೆ ಬೇರೆ ಬೇರೆ ಚರ್ಚೆ. ಅಂದರೆ ಈಗ ಎಸ್ ಐ ಟಿ ಮುಖ್ಯಸ್ಥರು ಹೇಳ್ತಾ ಇದ್ದಾರೆ, ಅಂದರೆ ಈ ಕುಟುಂಬ ಪ್ರಭಾವವನ್ನು ಹೇರುವಂತಹ ಪ್ರಯತ್ನವನ್ನು ಮಾಡಿತ್ತು ನ್ಯಾಯಾಧೀಶರ ಮೇಲೆ ಅನ್ನುವಂಥದ್ದು ಆರೋಪವನ್ನು ಮಾಡಿದ್ದಾರೆ. ಈ ಈ ಒಂದು ಸತ್ಯಾಸತ್ಯತೆಗಳ ಬಗ್ಗೆ ಸರ್.
ಇಲ್ಲ, ಯಾವ ನ್ಯಾಯಾಲಯಕ್ಕೂ ಯಾವ ಕುಟುಂಬವಾಗ್ಲಿ ಪ್ರಭಾವ ಬೀರ್ ಬೀರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ.
ಹ್ಞೂ ಓಕೆ.
ಯಾಕಂದ್ರೆ ಆ ರೀತಿ ಏನಾರ ವ್ಯವಸ್ಥೆ ನಮ್ಮಲ್ಲಿ ಇದ್ರೆ ಒಂದು ಕುಟುಂಬ ಒಂದು ನ್ಯಾಯಾಲಯದ ಮೇಲೆ ಪರಿಣಾಮ ಬೀರ್ಬೋದು ಅಂತ ಹೇಳ್ಬಿಟ್ಟು ಯಾವ ವ್ಯಕ್ತಿಗೂ ಕೂಡ ಮಾನ್ಯ ನ್ಯಾಯ ಅಂದ್ರೆ ಯಾವ ಸಮಾಜದ ನಾಗರಿಕರಿಗೂ ಕೂಡ ಮಾನ್ಯ ನ್ಯಾಯಾಲಯದ ಮೇಲೆ ನಂಬಿಕೆ ಹೊರಟೋಗ್ಬಿಡುತ್ತೆ.
ಹ್ಮ್ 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 ನಿಜ.
ಸೊ ಆ ರೀತಿ ಯಾರೇ ಅಂದ್ಕೊಂಡ್ರು ಅದು ತಪ್ಪು ಭಾವನೆ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ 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 ಹ್ಮ್
ಹಾಗೇನಾರ ಇವರು ಅನ್ಕೊಂಡಿದ್ದೇನಾರು ನಿಜ ಆಗಿದ್ದಿದ್ರೆ ಯಾಕೆ ಮಾನ್ಯ ನ್ಯಾಯಾಲಯ ಅವರಿಗೆ ಗರಿಷ್ಠ ಮಿತಿಯ ಅಂದ್ರೆ ಸಜೆಯನ್ನ ಕೊಡ್ತಾ ಇತ್ತು?
ಹ್ಮ್ ಕರೆಕ್ಟ್.
ಹಾಗೇನಾರು ವ್ಯಕ್ತಿ ತನ್ನ ಇನ್ಫ್ಲೂಯೆನ್ಸ್ ಮಾಡ್ಬೇಕಂದ್ರೆ ಕನ್ವಿಕ್ಷನ್ ಆದ್ಮೇಲೆ ಒಬ್ಬ ವ್ಯಕ್ತಿ ಒಂದು ಮಾನ್ಯ ನ್ಯಾಯಾಲಯಕ್ಕೆ ಇನ್ಫ್ಲೂಯೆನ್ಸ್ ಮಾಡ ಮಾಡಕ್ಕಾಗತ್ತಾ?
ಹ್ಮ್
ಯಾಕೆ ಇಷ್ಟು ದಿನ ಆದ್ರೂ ಮಾಡಿಲ್ಲ?
ಹೌದು.
ಸೊ ಇದೆಲ್ಲ ಬರುತ್ತೆ. ಅಂದ್ರೆ ಯಾರೂ ಕೂಡ ಮಾನ್ಯ ನ್ಯಾಯಾಲಯ ಇಷ್ಟು ಗಂಟೆಗೆ ನಾನು ಶಿಕ್ಷೆನ ಪ್ರಕಟ ಮಾಡ್ತೀನಿ ಅಥವಾ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ಒಬ್ಬ ನ್ಯಾಯಾಧೀಶರಿಗೆ ಹಲವಾರು ಕರ್ತವ್ಯ ಇರುತ್ತೆ. ಒಂದು ಕೇಸಲ್ಲಿ ಒಂದು ಜಡ್ಜ್ಮೆಂಟ್ ಮಾಡಿದಾಗ ಸೊ ಹಲವಾರು ಅಂಶಗಳನ್ನ ಪರಿಗಣಿಸಬೇಕಾಗುತ್ತೆ.
ಹೌದು.
ಹಲವಾರು ಉಚ್ಚ ನ್ಯಾಯಾಲಯದ ಮತ್ತೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನು ಕೂಡ ಅವರು ಪರಿಗಣಿಸಿ ಅದನ್ನೆಲ್ಲ ಈ ಕೇಸಿಗೆ ಯಾವ್ದು ಅಪ್ಲೈ ಆಗುತ್ತೆ ಅಪ್ಲೈ ಆಗಲ್ಲ ಅಂತ ಹೇಳ್ಬಿಟ್ಟು ಬರೆಯಂತ ಜವಾಬ್ದಾರಿ ಕೂಡ ನ್ಯಾಯಾಲಯಕ್ಕೆ ಇರೋದ್ರಿಂದ ಸಾಮಾನ್ಯವಾಗಿ ಇದು ಕಾಮನ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ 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 ಸರ್ ಇನ್ನೊಂದು ಈಗ ಹ್ಮ್ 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 ಓಕೆ
ಅಂದ್ರೆ ಏನ್ ಟೈಮ್ ತಗೊಂಡ್ರು ಇದನ್ನ ಶಿಕ್ಷೆಯನ್ನ ಪ್ರಕಟ ಮಾಡ್ಲಿಕ್ಕೆ ಅದು ನ್ಯಾಯಾಧೀಶರಿಂದ ಒತ್ತಡ ಏನಿರುತ್ತೆ ಅಂದ್ರೆ ಅಲ್ಲಿ ಕೆಲಸದ ಒತ್ತಡ ಮತ್ತೆ ಬರೆಯುವಂತ ಒತ್ತಡ ಏನಿರುತ್ತೆ ಅದು ನೋಡಿರ್ಬೋದು.
ಹ್ಮ್ ಹ್ಮ್ ಓಕೆ ಹ್ಮ್
ಇದು ಸ್ಪೆಷಲ್ ಕೋರ್ಟ್ ಆಗಿರೋದ್ರಿಂದ ಏನು ಯಾವತ್ತು ತೀರ್ಪು ಕೊಡ್ತೀನಿ ಅಂತ ಹೇಳಿದೆ, ಆ ದಿನಾಂಕದಂದೇ ತೀರ್ಪು ಕೊಟ್ಟಿದೆ.
ಹ್ಮ್ ನಿಜ.
ಸೊ ಬೇರೆ ಎಲ್ಲ ಪ್ರಕರಣಗಳಲ್ಲಿ ಹಲವಾರು ಬಾರಿ ತೀರ್ಪಿಗೆ ಅಂತ ಹೇಳ್ಬಿಟ್ಟು ದಿನಾಂಕ ಕೊಟ್ರು ನ್ಯಾಯಾಲಯಕ್ಕೆ ಬಹಳ ಕಷ್ಟ ಆಗಿರುತ್ತೆ.
ಹ್ಮ್
ಆ ದಿನ ಏನೋ ಏನು ಗುರ್ತು ಮಾಡಿದ ದಿನಾಂಕದಂದು ತೀರ್ಪು ಕೊಡೋಕ್ಕೆ ಬಹಳ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಹಲವಾರು ಕಾರ್ಯ ಇರ್ತವೆ, ತುಂಬಾ ಕೇಸ್ಗಳು ಇರ್ತವೆ, ಬೇರೆ ಕೇಸಲ್ಲೂ ಜಡ್ಜ್ಮೆಂಟ್ ಮಾಡ್ಬೇಕಾಗಿರುತ್ತೆ, ಇಂಟ್ರಿಮ್ ಆರ್ಡರ್ ಪಾಸ್ ಮಾಡ್ಬೇಕಾಗತ್ತೆ, ಎವಿಡೆನ್ಸ್ ಓದ್ಬೇಕಾಗತ್ತೆ, ಡಾಕ್ಯುಮೆಂಟ್ಸ್ ಓದ್ಬೇಕಾಗತ್ತೆ, ಅದನ್ನೆಲ್ಲ ಡಿಕ್ಟೇಟ್ ಮಾಡ್ಬೇಕಾಗತ್ತೆ, ಅದನ್ನ ಕರೆಕ್ಷನ್ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಒಂದು ಆ, ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳನ್ನ ಇವರು ಈ ಕೇಸಿನ ಫ್ಯಾಕ್ಟ್ಸ್ಗೆ ಅದು ನೀವು ಕಂಪೇರ್ ಮಾಡ್ಬೇಕಾದ್ರೆ ಅದಕ್ಕೆ ಅಂತ ಹೇಳ್ಬಿಟ್ಟು ತುಂಬಾ ಸಮಯ ಹಿಡಿಯುತ್ತೆ.
ಹ್ಮ್ ಹೌದು ಹ್ಮ್ ಕರೆಕ್ಟ್.
ಯಾಕಂದ್ರೆ ಒಂದು ತೀರ್ಪು ತಪ್ಪಾದ್ರೆ ಅದರಿಂದ ಬೇರೆಯವರಿಗೆ ಅನುಕೂಲನೇ ಆಗುತ್ತೆ ಹೊರತು, ಹಾಗಾಗಿ ಯಾವುದೇ ಒಂದು ಮಾನ್ಯ ನ್ಯಾಯಾಲಯದ ಮೇಲೆ ಲೋಪ ಕಂಡು ಬರಬಾರ್ದು ಅಂತ ಹೇಳಿದ್ರೆ ಸೂಕ್ತವಾಗಿ ರೀತಿಲಿ ಅವ್ರ ತೀರ್ಪನ್ನ ಮಾಡ್ಬೇಕಂತ ಹೇಳಿದ್ರೆ ಸಾಕಷ್ಟು ಕಾಲಾವಕಾಶ ಹಿಡದೇ ಹಿಡಿಯುತ್ತೆ.
ಹ್ಮ್ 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 ನಿಜ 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 ನಿಜ. ಸರ್ ಇನ್ನೊಂದು, ಈಗ ಪ್ರಜ್ವಲ್ಲು ಈ ತೀರ್ಪು ಓದುವಂತಹ ಸಂದರ್ಭದಲ್ಲಿ ಅದು ಅದಕ್ಕಿಂತ ಮುಂಚೆ ಜಡ್ಜ್ ಮುಂದೆ ಕಣ್ಣೀರು ಹಾಕ್ಕೊಂಡು ಕೈ ಮುಗಿದುಕೊಂಡು ನಾನು ಅಂಥ ಕೆಲಸ ಮಾಡಿದ್ದೀನಿ, ನಾನು ಅಷ್ಟು ಸಾಧನೆ ಮಾಡಿದ್ದೀನಿ, ನನಗೆ ಕ ಒಂದು ಕೆಲವು ಅಂದರೆ ಆ ವರ್ಷ ಅಂದರೆ ಶಿಕ್ಷೆ ಪ್ರಮಾಣ ಕಡಿಮೆ ಮಾಡಿ ಅಂಥೇಳಿ ಗೊಳೋ ಅಂಥೇಳಿ ಹತ್ರಂತೆ ಸರ್. ಈ ಸೆಂಟಿಮೆಂಟ್ಗೆಲ್ಲ ಆ ಸಂದರ್ಭದಲ್ಲಿ ಅವಕಾಶ ಇರಲ್ವಲ್ಲ ಸರ್?
ನೋಡಿ, ಆ ಒಬ್ಬ ವ್ಯಕ್ತಿಗೆ ಶಿಕ್ಷೆ ಆಗಿದೆ ಅಂದಮೇಲೆ ಅವನಿಗೆ ನೋವು ಆಗಿರುತ್ತೆ.
ಹ್ಮ್
ಯಾಕಂದ್ರೆ ಇವತ್ತು ನಿಜವಾದ ತೀರ್ಪು ಹೊರಗಡೆ ಬರುತ್ತೆ, ತೀರ್ಪು ನನ್ನ ಪ್ರಕಾರ ಬರುತ್ತೆ, ಸೊ ನಾನೇನು ತಪ್ಪು ಮಾಡಿಲ್ಲ ಅಂತ ಹೇಳಿ ಒಬ್ಬ ವ್ಯಕ್ತಿ ಬಂದು ಕೋರ್ಟ್ ಮುಂದೆ ನಿಂತ್ಕೊಂಡಾಗ ಅಂತ ವ್ಯಕ್ತಿಗೆ ನಿನಗೆ ಜೀವಾವಧಿ ಶಿಕ್ಷೆ ಅಥವಾ ನಿನಗೆ ಶಿಕ್ಷೆ ಆಗಿದೆ, ನಾನು ಶಿಕ್ಷೆಯ ಪ್ರಮಾಣವನ್ನು ನಾಳೆ ಪ್ರಕಟಣೆ ಮಾಡ್ತೇನೆ, ಅದ್ರ ಬಗ್ಗೆ ನಾನು ವಾದವನ್ನ ಕೇಳಬೇಕು ಅಂತ ಹೇಳಿದಾಗ ಸೊ ಎಲ್ಲಿ ಒಂದು ಲೈಫ್ ಇಂಪ್ರಿಸನ್ಮೆಂಟ್ ವರೆಗೂ ಶಿಕ್ಷೆ ಇರುತ್ತೆ.
ಹ್ಮ್ ಓಕೆ ಹ್ಮ್ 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 ಹ್ಮ್
ಹಾಗಾಗಿ ಮಾನ್ಯ ನ್ಯಾಯಾಲಯಕ್ಕೆ ಕೇಳ್ಕೊಳ್ಳೋದು ಇದು ಸಾಮಾನ್ಯ.
ಹೌದು.
ಸೊ ಈ ತರ ವಿಚಾರಗಳನ್ನ ಯಾವುದೇ ವ್ಯಕ್ತಿ ನಕ್ಕಂಡು ಕೇಳಿದ್ರೆ ಮಾನ್ಯ ನ್ಯಾಯಾಲಯ ಪರಿಗಣಿಸಲ್ಲ.
ಕರೆಕ್ಟ್.
ಸೊ ಮಾನ್ಯ ಸಾಮಾನ್ಯವಾಗಿ ದುಃಖ ಬಂದೇ ಬರುತ್ತೆ.
ಹ್ಮ್ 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 ಹ್ಮ್
ನೀವು ಎಂಥ ವ್ಯಕ್ತಿ ಕೊಲೆ ಆಗಿರ್ಬೋದು ಅಥವಾ ರೇಪ್ ಆಗಿರ್ಬೋದು, ಇನ್ ಯಾವುದೇ ಹೀನ ಕೃತ್ಯದಲ್ಲಿ ಭಾಗಿಯಾಗಿರ್ಬೋದು, ಒಂದು ಶಿಕ್ಷೆಯ ಪ್ರಮಾಣ ಬಂತು ಅಂತಂದ್ರೆ ಅವನಿಗೆ ಅಪರಾಧ ಸಾಬೀತಾಗಿದೆ, ಶಿಕ್ಷೆ ಪ್ರಕಟ ಆಗುತ್ತೆ ಅಂದಾಗ ಆ ತನ್ ಮಾಡಿರ್ತಕ್ಕಂಥ ಕರ್ಮಗಳೆಲ್ಲ ನೆನಪಿಗೆ ಬಂದ್ರೂ ಕೂಡ ನೋವು ಉಂಟಾಗೋದು ಸಹಜ.
ಹ್ಮ್ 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 ನಿಜ ನಿಜ ಸರ್. ಈಗ ಹೈಕೋರ್ಟ್ನಲ್ಲಿ ಇವರು ಆಯಿತು ಅಪೀಲು ಹೋಗ್ತಾರೆ, ಅವಕಾಶಗಳಂತೂ ಇದ್ದೇ ಇದ್ದಾವೆ. ಬಟ್ ಜಾಮೀನು ಸಿಗುವಂಥ ಸಾಧ್ಯತೆಗಳು ಈ ಕೇಸ್ನಲ್ಲಿ ಎಷ್ಟರ ಮಟ್ಟಿಗೆ ಇದ್ದಾವೆ? ಅಂದರೆ ಉದಾಹರಣೆಗಳು ಏನಾದರೂ ಈ ಹಿಂದಿನ ಕೇಸ್ನಲ್ಲಿ ನಾವು ಅದನ್ನು ನೋಡಬಹುದಾ ಅಥವಾ ಸಾಧ್ಯತೆಗಳು ಬಹಳ ಕ್ಷೀಣವಾಗಿದೆಯಾ ಅಂತ ಹೇಗೆ?
ನೋಡಿ, ಕೆಲವೊಂದು ಬಾರಿ ಇವಾಗ ಇದು ಒಂದೇ ಕೇಸ್ ಆಗಿದ್ರೆ ಅದು ಬೇರೆ ವಿಚಾರ ಆಗಿತ್ತು.
ಹಾಂ
ಇನ್ನೂ ಮೂರು ಕೇಸು ಟ್ರಯಲ್ ಅಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಎರಡನೇ ಕೇಸು ಇವಾಗ ಟ್ರಯಲ್ ಶುರುವಾಗ್ತಾ ಇದೆ.
ಓಕೆ.
ಸೊ ಕೇಳ್ಪಟ್ಟೆ ಶುರುವಾಗಿದೆ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಸೊ ಈ ಟ್ರಯಲ್ ಶುರುವಾಗಿರೋದ್ರಿಂದ ಈ ಒಂದು ಬೇ ಕೇಸ್ನಲ್ಲಿ ಅಪೀಲಲ್ಲಿ ಬೇಲ್ ಕೂಡ ಕೊಟ್ಟರು ಕೂಡ
ಹ್ಮ್ ಹ್ಮ್
ಇನ್ನು ಉಳಿದಂತ ಮೂರು ಕೇಸಲ್ಲಿ ಬೇಲ್ ಕೊಡ್ಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು ಮತ್ತೆ ಅವರು ಇಮಿಡಿಯೇಟ್ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ ಹಾಂ ಹಾಂ ಹಾಂ
ಸೊ ಈ ಮೊದಲನೇ ಪ್ರಕರಣದಲ್ಲಿ ಏನೇನು ಅಂಶಗಳು ಬಂತು ಅಂದ್ರೆ ಬೇಲ್ ರಿಜೆಕ್ಟ್ ಆಗ್ಲಿಕ್ಕೆ ಏನೇನ್ ಕಾರಣಗಳು ಬಂತು, ಅದೇ ಕಾರಣಗಳು ಇನ್ನೂ ಉಳಿದ ಮೂರು ಕೇಸ್ಗಳಿಗೆ ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಿದೆ.
ಹ್ಮ್ ಹ್ಮ್ ಹಾಂ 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 ಹಾಂ
ಸೊ ಹಾಗಾಗಿ ಈ ಕೇಸಲ್ಲಿ ಜೀವಾವಧಿ ಶಿಕ್ಷೆ ಆಗಿರೋದ್ರಿಂದ
ಓಕೆ
ಈ ಸಂದರ್ಭದಲ್ಲಿ ಮಾನ್ಯ ನ್ಯಾಯಾಲಯಕ್ಕೆ ಬಿಟ್ಟಿದ್ರು ಕೂಡ ನನ್ನ ಈ ವೈಯಕ್ತಿಕ ಎಕ್ಸ್ಪೀರಿಯನ್ಸ್ ಇಂದ ಸ್ವಲ್ಪ ಕಷ್ಟ ಅಂತಾನೆ ಹೇಳ್ಬೋದು.
ಹ್ಮ್ ನಿಜ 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 ಸರ್. ಈಗ ಮೂರು ಇನ್ನು ಮೂರು ಕೇಸು ಟ್ರಯಲ್ ನಡೀತಾ ಇದೆ. ಈಗ ಈ ಜೀವಾವಧಿ ಶಿಕ್ಷೆಯ ಶಿಕ್ಷೆ ಪ್ರಮಾಣ ಏನ ಪ್ರಕಟ ಆಗಿದೆ, ಅದನ್ನು ನೋಡಿಕೊಂಡು ಈಗ ಉಳಿದಂತಹ ಸಂತ್ರಸ್ತೆಯರ ಪೈಕಿ, ಯಾಕಂದರೆ ಸಾವಿರಾರು ವಿಡಿಯೋಗಳು ಹರಿದಾಡಿದ್ವು, ಬಟ್ ಈಗ ಇನ್ನೂ ಉಳಿದಂತಹ ಸಂತ್ರಸ್ತೆಯರ ಪೈಕಿ ಯಾರಾದರೂ ಬಂದು ನನಗೂ ಕೂಡ ಅನ್ಯಾಯ ಆಗಿದೆ, ನನಗೂ ಕೂಡ ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದರೆ ಅವಕಾಶಗಳು ಹೇಗೆ ಎತ್ತ ಅಂತ ಸರ್?
ನೋಡಿ, ಇವಾಗ ಆಲ್ರೆಡಿ ಎಷ್ಟು ವಿಡಿಯೋ ಲೀಕ್ ಆಗಿದೆ, ಅದರಲ್ಲಿ ಮುಂದೆ ಬಂದು ದೂರು ಕೊಟ್ಟವ್ರದ್ದು ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ತನಿಖೆ ಮಾಡಿ ದೋಷಾರೋಪಣೆ ಪಟ್ಟಿಯನ್ನು ಸಲ್ಲಿಸಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಈಗಲೂ ಕೂಡ ಯಾರಾದ್ರೂ ಮಹಿಳೆಯರು ಧೈರ್ಯ ಮಾಡಿ
ಹ್ಮ್
ಆ ವಿಡಿಯೋಲಿ ಇರ್ತಕ್ಕಂತಹ ಮಹಿಳೆ ನಾನೇ, ಇಂಥ ಸಂದರ್ಭದಲ್ಲಿ ನನಗೆ ಬಲಾತ್ಕಾರ ಮಾಡಿದ್ದಾರೆ, ನಾನು ಹೆದರಿಕೆಯಿಂದ ಜೀವಭಯದಿಂದ ನಾನು ಇದುವರೆಗೆ ಯಾವುದೇ ರೀತಿ ದೂರನ್ನ ಕೊಟ್ಟಿಲ್ಲ, ಸೊ ಹಾಗಾಗಿ ಆ ಈ ದೂರನ್ನು ಕೂಡ ಇವಾಗ ನನಗೆ ಧೈರ್ಯ ಬಂದು ಕೊಡ್ತಾ ಇದೀನಿ ಅಂತ ಹೇಳಿದ್ರೆ ಪೊಲೀಸ್ ಅವರು ಆ ಈ ತರ ಕೇಸ್ಗಳಲ್ಲಿ, ಯಾಕಂದ್ರೆ ಕಾಗ್ನಿಸಬಲ್ ಅಫೆನ್ಸ್ ಯಾವಾಗ ಒಂದು ದೂರು ಬರುತ್ತೆ ಅದರಲ್ಲಿ ಎಫ್ ಐ ಆರ್ ಮಾಡ್ಲೇ ಕಡ್ಡಾಯವಾಗಿ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ನಿರ್ದೇಶನ ಇದೆ ಸುಪ್ರೀಂ ಕೋರ್ಟ್ದು.
ಹ್ಮ್ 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 ಎಸ್ ಹ್ಮ್ ಹ್ಮ್ ಓಕೆ.
ಹಾಗಾಗಿ ಅವ್ರು ಅದನ್ನ ಎಫ್ ಐ ಆರ್ ಮಾಡ್ಲೇಬೇಕಾಗುತ್ತೆ.
ಹ್ಮ್
ಅದು ಐದನೇ ಕೇಸ್ ಆಗುತ್ತೆ, ಆರನೇ ಕೇಸ್ ಆಗ್ಬೋದು. ಇನ್ ಮುಂದೆ ಆ ಎಷ್ಟು ಕ ದೂರ ಬಂದ್ರೆ ಕೇಸ್ಗಳಾಗೋ ಸಾಧ್ಯತೆ ಇರುತ್ತೆ.
ಹ್ಮ್ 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 ಹ್ಮ್
ಆದ್ರೆ ಈ ಇಲ್ಲಿರ್ತಕ್ಕಂಥ ಇವಾಗ ಪ್ರಾಕ್ಟಿಕಲ್ ಆಗಿ ನಾವು ಯೋಚನೆ ಮಾಡಿದ್ರೆ ಆ ರೀತಿ ದೂರ ಏನಾರ ಬರೋ ಹಾಗಿದ್ರೆ ಇಷ್ಟೊತ್ತಿಗೆ ಬಂದ್ಬಿಡ್ತಾ ಇತ್ತು.
ಹ್ಮ್ ಹೌದು.
ಸೊ ಇನ್ಯಾವುದಕ್ಕೆ ಬರೋದು ನನ್ನ ಪ್ರಕಾರ ದೂರ ಅಂತ ಹೇಳ್ಬಿಟ್ಟು ಭಾವನೆ.
Yes sir, yes.